Hello friends, D Boss ಅವರ ಅರೆಸ್ಟ್ ಬಳಿಕ ಡೆವಿಲ್ ಸಿನಿಮಾದ ಕ್ರೇಜ್ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಅಭಿಮಾನಿಗಳು ಈ ಸಿನಿಮಾವನ್ನು ಸೂಪರ್ ಹಿಟ್ ಮಾಡುತ್ತೇವೆ ಅಂತ ಈಗಾಗಲೇ ಹೇಳಿಕೊಂಡಿದ್ದಾರೆ. ಕ್ರಾಂತಿ ಸಿನಿಮಾದ ರೀತಿಯಲ್ಲೇ ಯಾವುದೇ ಮೀಡಿಯಾದ ಸಪೋರ್ಟ್ ಇಲ್ಲ ಅಂದರೂ ಕೂಡ ಈ ಸಿನಿಮಾವನ್ನು ನಾವು ಗೆಲ್ಲಿಸುತ್ತೇವೆ ಅಂತ ಅಭಿಮಾನಿಗಳು ಈಗಾಗಲೇ ಹೇಳುತ್ತಿದ್ದಾರೆ. ಎಲ್ಲ ಕಡೆ ತಯಾರಿಯನ್ನು ಕೂಡ ಮಾಡಿಕೊಳ್ಳುತ್ತಿದ್ದಾರೆ. D Boss ಅವರ ಸಿನಿಮಾಗಳು ಅಂದ್ರೇ ಆ ರೀತಿ ಇರುತ್ತೆ. ಅಭಿಮಾನಿಗಳು ಕೋಟಿಗಟ್ಟಲೆ ಸೇರ್ತಾರೆ ಹಾಗೂ ಎಲ್ಲ ಕಡೆ ಕಟ್ಔಟ್ಗಳನ್ನು ಹಾಕಿ ಪಟಾಕಿಯನ್ನು ಹೊಡಿತಾರೆ. ಇದು ದರ್ಶನ್ ಅಭಿಮಾನಿಗಳ ಕ್ರೇಜ್ ಆಗಿರುತ್ತೆ. ಡೆವಿಲ್ ಸಿನಿಮಾದಲ್ಲಿ D Boss ಅವರ ಲುಕ್ ತುಂಬಾ ವಿಶೇಷವಾಗಿದೆ. ಇದೇ ಕಾರಣಕ್ಕೆ ಈ ಸಿನಿಮಾದ ರೇಂಜೇ ಬೇರೆ ಅಂತ ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದಾರೆ. ಇಡೀ ಸ್ಯಾಂಡಲ್ವುಡ್ ಈ ಸಿನಿಮಾಗಾಗಿ ಕಾದು ಕೂತಿದೆ. ಇದೇ ಸಮಯದಲ್ಲಿ ತಮಿಳುನಾಡಲ್ಲಿ ಪಕ್ಷವನ್ನು ಕಟ್ಟಿರುವ ವಿಜಯ್ ತಳಪತಿಯವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ಹೌದು, D Boss ಏನಾದರೂ ನನ್ನ ಪಕ್ಷಕ್ಕೆ ಬಂದರೆ ಎಷ್ಟು ಕೋಟಿ ಕೊಡಲು ಕೂಡ ನಾನು ಸಿದ್ಧ ಅಂತ ವಿಜಯ್ ತಳಪತಿಯವರು ಡೈರೆಕ್ಟಾಗಿ ಹೇಳಿಬಿಟ್ಟಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ವಿಜಯ್ ತಳಪತಿಯವರಿಗೂ ಕೂಡ D Boss ಅವರ ಕ್ರೇಜ್ ಲೆವೆಲ್ ಯಾವ ರೇಂಜ್ಗಿದೆ ಅಂತ ಗೊತ್ತಿದೆ ಅಂತ. ಇದೇ ಕಾರಣಕ್ಕೆ D Boss ಅವರನ್ನು ಕ್ರೇಜ್ ಕಾ ಬಾಪ್ ಅಂತಲೇ ಕರೀತಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.